Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಮಾಡಿದಂತಹ ಅದ್ಭುತ ಕಾರ್ಯಗಳನ್ನು ನಾವು ಎಂದಿಗೂ ಮರೆಯಬಾರದು ಪ್ರಿಯರೇ. ದೇವರು ಮಾಡಿದಂತಹ ಮೊದಲನೇ ಅದ್ಭುತ ಕಾರ್ಯ ಕಾನಾ ಊರಿನ ಒಂದು ಮದುವೆಯಲ್ಲಾಗಿತ್ತು. ಆ ಮದುವೆಯ ಕುರಿತಾಗಿ ಸತ್ಯವೇದದಲ್ಲಿ ಯೋಹಾನನು ಬರೆದ ಸುವಾರ್ತೆ 2ನೇ ಅಧ್ಯಾಯ 1ರಿಂದ 12ನೇ ವಚನದವರೆಗೂ ಬರೆದದೆ ಪ್ರಿಯರೇ. ಯೇಸುವನ್ನ ಕಾನಾ ಊರಿನ ಒಂದು ಮದುವೆಯಲ್ಲಿ ಕರೆದಾಗ ಯೇಸುವು ತನ್ನ ತಾಯಿಯೊಟ್ಟಿಗೆ ತನ್ನ ಶಿಷ್ಯರೊಟ್ಟಿಗೆ ಆ ಮದುವೆಗೆ ಹೋದನು ಪ್ರಿಯರೇ. ಅಲ್ಲಿ ಮದುವೆಯ ಮಂಟಪದಲ್ಲಿ ದ್ರಾಕ್ಷಾರಸದ ಕೊರತೆಯನ್ನ ಕಂಡು ಯೇಸುವಿನ ತಾಯಿಯಾದ ಮರಿಯಳು ದೇವರ ಬಳಿ ಬಂದು ಮೊರೆ ಇಡುವಾಗ ಯೇಸುವು ತನ್ನ ತಾಯಿಯೊಟ್ಟಿಗೆ ಒಂದು ಮಾತನಾಡ್ತಾನೆ. ಏನಂದ್ರೆ, ಈ ಒಂದು ಅಧ್ಯಾಯದಲ್ಲಿ ನಾವು ನೋಡುವವರಾಗುತ್ತೇವೆ. ಯೋಹಾನನು ಬರೆದ ಸುವಾರ್ತೆ 2ನೇ ಅಧ್ಯಾಯ 4ನೇ ವಚನದಲ್ಲಿ ಹೀಗೆ ಬರೆದದೆ, ಯೇಸು ಆಕೆಗೆ, ಅಮ್ಮ, ನನ್ನ ಗೊಡವೆ ನಿನಗೇಕೆ, ನನ್ನ ಸಮಯವು ಇನ್ನೂ ಬಂದಿಲ್ಲ ಎಂದು ಹೇಳಲು. ಪ್ರಿಯರಾದ ದೇವಜನರೇ, ಇಲ್ಲಿ ಒಂದು ಮರಿಯಳ ಕುರಿತಾಗಿ ಒಂದು ಸೂಕ್ಷ್ಮವಾದ ವಿಚಾರವನ್ನ ನಾವು ನೋಡುತ್ತೇವೆ. ಏನೆಂಬುದಾಗಿ, ಮರಿಯಳು ಮದುವೆ ಮಂಟಪದಲ್ಲಿ ಖಾಲಿಯಾಗಿರುವಂತಹ ದ್ರಾಕ್ಷಾರಸದ ಕುರಿತಾಗಿ ಮದುವೆ ಯಾರು ನಿಶ್ಚಯ ಮಾಡಿರ್ತಾರಲ್ಲ ಅವರ ಬಳಿ ಹೋಗಿ ಹೇಳಲಿಲ್ಲ, ಡೈರೆಕ್ಟ್ ಆಗಿ ದೇವರ ಬಳಿ ಬಂದು ಮೊರೆ ಇಡ್ತಾಳೆ. ಏನಂದ್ರೆ, ಮದುವೆ ಮನೆಯಲ್ಲಿ ದ್ರಾಕ್ಷಾರಸವು ಖಾಲಿಯಾಗಿದೆ ಎಂಬುದಾಗಿ ಹೇಳುವಾಗ ಯೇಸುವು, ಅಮ್ಮ ಚಿಂತೆ ಯಾಕೆ ಪಡ್ತಾ ಇದೆಯಾ, ನನ್ನ ಸಮಯ ಇನ್ನೂ ಬಂದಿಲ್ಲ ಎಂಬುದಾಗಿ. ಆದರೆ ಒಂದು ನಂಬಿಕೆಯನ್ನು ನಾವು ನೋಡ್ತೇವೆ, ಮರಿಯಳಿಗಿರುವಂತಹ ನಂಬಿಕೆಯನ್ನು ನಾವು ನೋಡ್ತೇವೆ. ಏನಂದರೆ, ಮರಿಯಳಿಗೆ ಗೊತ್ತಿತ್ತು ದೇವರು ಇಲ್ಲಿ ಒಂದು ಅದ್ಭುತ ಕಾರ್ಯಗಳನ್ನು ಮಾಡ್ತಾನೆ ಎಂಬುದಾಗಿ, ದೇವರಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ ಎಂಬುದಾಗಿ. ಇವತ್ತು ನಾವು ನೋಡ್ತೇವೆ ಪ್ರಿಯರೇ, ಎಷ್ಟೋ ಜನ ನಾವು ಕೂಡ ನಮಗಿರುವಂತಹ ಕೊರತೆಗಳನ್ನ, ನಮಗಿರುವಂತಹ ಕಷ್ಟ ನಷ್ಟಗಳನ್ನ ನಾವು ಡೈರೆಕ್ಟಾಗಿ ದೇವರ ಬಳಿ ಬಂದು ತಂದು ಇಡೋದಿಲ್ಲ. ಡೈರೆಕ್ಟಾಗಿ ಏನ್ ಮಾಡ್ತೇವೆ ನಾವು, ಮನುಷ್ಯರ ಹತ್ತಿರ ಹೋಗಿ ನಮ್ಮ ಕಷ್ಟಗಳನ್ನ ಹೇಳ್ಕೊಳ್ತೇವೆ. ಮನುಷ್ಯರ ಹತ್ತಿರ ಹೋಗಿ ನಮಗಿರುವಂತಹ ಕೊರತೆಗಳ ಕುರಿತಾಗಿ ನಾವು ಮಾತನಾಡ್ತೇವೆ. ಆದರೆ ಅದು ಯಾವುದು ಕೂಡ ಉಪಯೋಗಕ್ಕೆ ಬರೋದಿಲ್ಲ ಪ್ರಿಯರೇ. ಮರಿಯಳು ಯಾವ ರೀತಿಯಾಗಿ ಡೈರೆಕ್ಟ್ ಆಗಿ ಬಂದು ದೇವರ ಬಳಿ ಮಾತನಾಡ್ತಾಳೋ ಅದೇ ರೀತಿಯಾಗಿ ನಾವು ಕೂಡ ನಮಗಿರುವಂತಹ ಕೊರತೆಗಳ ಕುರಿತಾಗಿ ನಾವು ಯೇಸುವಿನೊಟ್ಟಿಗೆ ಬಂದು ತಂದು ಇಡುವಾಗ ದೇವರು ಕೂಡ ತನ್ನ ಸಮಯ ಬಂದಾಗ ಆತನು ಅದ್ಭುತ ಕಾರ್ಯಗಳನ್ನ ಮಾಡ್ತಾನೆ ಪ್ರಿಯರೇ. ಮರಿಯಳು ಹೇಳಿದ್ಲು ಕೆಲಸಗಾರರಿಗೆ ಕರೆಸಿ, ಯೇಸುವು ಏನು ಹೇಳ್ತಾಳೋ ಅದನ್ನು ಮಾಡ್ರಿ ಎಂಬುದಾಗಿ. ಆ ಕೆಲಸಗಾರನು ಕೂಡ ಯೇಸುವಿನ ಮಾತನ್ನ ಮೀರ್ಲಿಲ್ಲ. ಯೇಸು ಏನ್ ಹೇಳಿದನೋ ಅದನ್ನೇ ಮಾಡಿದರು. ದೇವರು ಹೇಳಿದ್ರು, ಆ ದ್ರಾಕ್ಷಾರಸದ ಬಾನೆಗಳಲ್ಲಿ ನೀರನ್ನ ತುಂಬಿರಿ ಎಂಬುದಾಗಿ. ನೀರು ತಂದು ಆ ಬಾನೆಗಳಲ್ಲಿ ತುಂಬುವಾಗ ಆ ನೀರು ದ್ರಾಕ್ಷಾರಸವಾಗಿ ಮಾರ್ಪಟ್ಟಿತು ಪ್ರಿಯರೇ. ಆ ದ್ರಾಕ್ಷಾರಸವನ್ನ ತೆಗೆದುಕೊಂಡು ಹೋಗಿ ಜನರಿಗೆ ಕೊಡುವಾಗ ಆ ದ್ರಾಕ್ಷಾರಸವು ಹಿಂದಿನ ದ್ರಾಕ್ಷಾರಸಕ್ಕಿಂತ ಹೆಚ್ಚಿನದಾಗಿ ರುಚಿಯಾಗಿ ಮಾರ್ಪಟ್ಟಿದೆ ಎಂಬುದಾಗಿ ನಾವು ಸತ್ಯವೇದದಲ್ಲಿ ನೋಡುವ ಪ್ರಕಾರ ದೇವರು ಕೂಡ ನಮ್ಮ ಜೀವಿತದಲ್ಲಿರುವಂತಹ ಕೊರತೆಗಳಿಂದ, ನಮ್ಮ ಜೀವಿತದಲ್ಲಿರುವಂತಹ ಕಷ್ಟಗಳಲ್ಲಿ, ಇವತ್ತು ನಿಮ್ಮ ಮಕ್ಕಳ ಫೀಸ್ ನಿಮಗೆ ಕಟ್ಟಲಿಕ್ಕೆ ಆಗ್ತಾ ಇಲ್ವಾ, ಇವತ್ತು ನಿಮ್ಮ ಕೊರತೆಗಳನ್ನು ನೀಗಿಸ್ಲಿಕ್ಕೆ ಆಗ್ತಾ ಇಲ್ವಾ, ನಿಮ್ಮ ಮನೆಯನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ನಿಮಗೆ ಆಗ್ತಾ ಇಲ್ಲ, ಡೈರೆಕ್ಟಾಗಿ ನೀವು ದೇವರ ಪಾದದ ಬಳಿ ತಂದಿಡ್ರಿ.
ದೇವರೊಟ್ಟಿಗೆ ಮಾತನಾಡ್ರಿ, ದೇವರು ನಿಮ್ಮ ಪ್ರಾರ್ಥನೆಯನ್ನ ಕೇಳುವವನಾಗ್ತಾನೆ. ಯಾಕಂದ್ರೆ ಮನುಷ್ಯರ ಹತ್ರ ನಿಮ್ಮ ಕೊರತೆಗಳನ್ನ ಹೇಳಿಕೊಳ್ಳುವುದು ಅದು ವ್ಯರ್ಥ, ಮನುಷ್ಯರು ಅದನ್ನ ಕೇಳೋದಿಲ್ಲ. ಆದರೆ ದೇವರ ಬಳಿ ನಿಮ್ಮ ವಿಜ್ಞಾಪನೆ ಮಾಡಿಕೊಳ್ಳುವಾಗ, ನಿಮಗಿರುವಂತಹ ಕೊರತೆಯ ಕುರಿತಾಗಿ ದೇವರೊಟ್ಟಿಗೆ ನೀವು ಹೇಳಿಕೊಳ್ಳುವಾಗ, ದೇವರ ಸಮಯ ಬಂದಾಗ ದೇವರು ಕೊರತೆಗಳ ಮಧ್ಯದಲ್ಲಿ ಅದ್ಭುತ ಕಾರ್ಯಗಳನ್ನ ಮಾಡುವವನಾಗಿದ್ದಾನೆ ಪ್ರಿಯರೇ. ಅಲ್ಲಿ ನೀರಿನ ಮೂಲಕವಾಗಿ ದ್ರಾಕ್ಷಾರಸವು ಯಾವ ರೀತಿಯಾಗಿ ಮಾರ್ಪಟ್ಟಿದೋ ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ ಏನಿದೆಯೋ ಆ ಒಂದು ವಸ್ತುವಿನ ಮುಖಾಂತರವಾಗಲಿ, ನಿಮ್ಮ ಬಳಿ ಏನಿದೆಯೋ ಅದರ ಮುಖಾಂತರವಾಗಲಿ ದೇವರು ದೊಡ್ಡ ಕಾರ್ಯವನ್ನ ಮಾಡುವವನಾಗಿದ್ದಾನೆ ಪ್ರಿಯರೇ. ನಮ್ಮ ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯವಾಗುವಂಥದ್ದಾಗಿದೆ ಪ್ರಿಯರೇ. ದೇವರ ಬಳಿ ಮೊರೆ ಇಡ್ರಿ, ನಿಮ್ಮ ಕೊರತೆಗಳ ಕುರಿತಾಗಿ ದೇವರೊಟ್ಟಿಗೆ ಮಾತನಾಡ್ರಿ. ದೇವರು ನಿಮ್ಮ ಪ್ರಾರ್ಥನೆಯನ್ನ ಕೇಳುವವನಾಗಿದ್ದಾನೆ, ನಿಮ್ಮೊಂದಿಗೆ ದೇವರು ಅದ್ಭುತ ಕಾರ್ಯಗಳನ್ನ ಮಾಡುವವನಾಗಿದ್ದಾನೆ ಪ್ರಿಯರೇ. ಈ ವಾಕ್ಯವನ್ನ ಹಿಡಿದಿಟ್ಟು ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ರಿ. ದೇವರು ಈ ವಾಕ್ಯದ ಮೂಲಕವಾಗಿ ನಿಮ್ಮನ್ನ ಆಶೀರ್ವಾದ ಮಾಡಲಿ, ನಿಮ್ಮೊಂದಿಗಿರಲಿ. ಆಮೇನ್.